ಗಂಗಾಪುರ್ ಟು ಸಿಂಗಟಾಲೂರು ರೋಡ್ ನೋಡ್ರಿ ಹೆಂಗೈತಿ, ಬಂಗಾರದಂಥ ರೋಡು. ಬಂಗಾರ ಬೆಳ್ಳಿ ವಜ್ರಕ್ಕಿಂತ ಅನಾಹುತ ಐತಿ ರೋಡು. ಫುಲ್ ಗಿಚ್ಚು ರೋಡ್ ಇದು. ಹೆಂಗೈತಿ ನೋಡ್ರಿ ರೋಡ. ಮತ್ತು ಇಲ್ಲಿ ಫುಲ್ ಸರಿ ಸರಿ ಇಲ್ಲ, ಮುಂದೆ ಮತ್ತೆ ಬೆಂಕಿ ರೋಡ್. ಎಷ್ಟು ನೀಟ್ ಐತಿ ನೋಡ್ರಿ ರೋಡ್ ಇದು. ಒಂದು ಗಾಡಿ ಬಂದ್ರೆ ಒಂದು ಸೈಡ್ ಹೋಗಂಗಿಲ್ಲ, ಆ ನಮ್ನಿ ಬೆಂಕಿ ರೋಡ್. ಬೆಂಕಿ ಒಳಗೆ ಬೆಂಕಿ ರೋಡ್ ಇದು. ಗಂಗಾಪುರ್ ಟು ಸಿಂಗಟಾಲೂರು. ನೋಡ್ರಿ, ಒಂದು ಗಾಡಿ ಬಂದ್ರೆ ಒಂದು ನಿಂದ್ರಬೇಕ, ಆ ನಮೂನಿ ತಗ್ಗಿಲ್ಲ ಇಲ್ಲಿ. ಹೆಂಗದ ನೋಡ್ರಿ ರೋಡ್, ಎಲ್ಲಿ ಹೊಳಸ್ಬೇಕು ಎಲ್ಲಿ ಮಾಡ್ಬೇಕು ಗೊತ್ತಿರಲಿಲ್ಲ. ಆ ನಮೂನಿ ಬಂಗಾರ ಅಂತ ರೋಡ್ ಐತಿ ನೋಡ್ರಿ, ಹೆಂಗೈತಿ ನೋಡ್ರಿ. ಇದರಲ್ಲಿ ಬೈಕ್ ಜಾಸ್ತಿ ಓಡಾಡೋದು, ಟಮ್ ಟಮ್ ಓಡಾಡ್ತಾವು, ಬಸ್ ಓಡಾಡ್ತಾವು. ಎಷ್ಟು ಒಳ್ಳೇದು ರೋಡ್ ಐತಿ ನೋಡ್ರಿ ಇಲ್ಲಿ. ವರ್ಸ್ಟ್ ರೋಡ್, ಯಾವಾಗ ಶುದ್ಧ ಮಾಡ್ತಾರೋ ಗೊತ್ತಿಲ್ಲ. ವರ್ಸ್ಟ್ ಅಂದ್ರೆ ವರ್ಸ್ಟ್. ಅಲ್ಲಿ ಮುಂದೊಂದು ತಗ್ಗೈತಿ, ತೋರಿಸ್ತೀನಿ ನಿಮ್ಗೆ. ಸಮುದ್ರ ಆಗೈತೆ ಅದು ನೋಡ್ರಿ. ಇಲ್ಲಿ ಹೆಂಗೆ ಹೋಗ್ಬೇಕು ನೋಡ್ರಿ, ಗಾಡಿ ಫುಲ್ 5ರಾಗ 10ರಾಗ ಬರ್ಬೇಕು ಇಲ್ಲಿ. ಹಾಂ ನೋಡ್ರಿ, ದಡಿಕೆ ಹೆಂಗೆ ಆಗತ್ತೆ ನೋಡ್ರಿ.
ನೋಡ್ರಿ ಹೆಂಗೈತೆ ರೋಡ್ ಇದು. ಅಬ್ಬಬ್ಬಬ್ಬಬ್ಬ, ಲಾಟ್ರಿ ಹಂಗೈತೆ ರೋಡ್. ಹೆಂಗ ಅಬ್ಬಬ್ಬಬ್ಬಬ್ಬ, ಲಾಟ್ರಿ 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 ಆಗಿದೆ ರೋಡು. ಈ ಥರ ಮಾಡ್ತಾಯಿದ್ರೆ ಇಲ್ಲಿ ಮುಂದೆ ಒಂದು ತಗ್ಗು ತೋರಿಸ್ತೇನೆ ನಿಮ್ಗೆ. ಇಂಥ ಪರಿ ತಗ್ಗೈತಿ ಗಾಡಿ ನೋಡಲ್ಲಿ, ಡ್ಯಾನ್ಸ್ ಮಾಡಿ ಮಾಡೇ ಬರ್ತಾವೆ ಗಾಡಿ. ಸ್ಪೀಡ್ ಹೊಡ್ಯಂಗ ಇಲ್ಲ ಇದು ಗಾಡಿ. ಎರಡು ಮೂರಾಗ ಹೊಡಿಬೇಕು. ಎರಡು ಮೂರು ಬಿಟ್ರೆ ದಾಟಿದ್ರಿ ಡುಗುಗ್ಗು ಡುಗುಗ್ಗು ಡುಗುಗ್ ಐತಿ. ಹಾಂ, ಇಲ್ಲ ಐತಿ ನೋಡ್ರಿ ಅಸ್ಲಿ ರೋಡ್. ನಮ್ಮ ಗ್ಯಾಸ್ ಮ್ಯಾನ್ ಅವರು ನಮಸ್ಕಾರ ರೀ ಸರ್ ಅಂದ್ರೆ ನಮಸ್ಕಾರ ರೀ ಅಂತ. ನೋಡ್ರಿ, ಅವ್ರ ಎತ್ತ ಹೊಂಟ್ರ ಗೊತ್ತಿಲ್ಲ, ಗೊತ್ತಿದ್ರೆ ಹತ್ತಿಸ್ಕೊಂಡು ಹೋಕ್ಕಿದ್ದೆವು. ನಿಂದ್ರಿ ಅನ್ನೂ ಅನ್ಲಿಲ್ಲ ಅವರು. ನೋಡ್ರಿ, ಫುಲ್ಲು ತಗ್ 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 ರೋಡ್. ತಗ್ಗಿರ್ಲಾರ್ದ ರೋಡ ಇಲ್ಲ ಇದು. ಹಾಂ, ಇಲ್ಲೇ ಐತೆ ನೋಡಿ ಅಸ್ಲಿ ತಗ್ಗಿದು. ಅಸ್ಲಿ ನಮ್ಮ ಗದಗ ಹುಡುಗರ ಭಾಷೆ ನೋಡ್ರಿ. ತಗ್ಗು ನೋಡ್ರಿ ಇದನ್ನು, ಸಮುದ್ರ ಸಮುದ್ರ ಆಗೈತಿ ಇದು. ಹಿಂಗೆ ನೋಡ್ರಿ ಗಾಡಿ ಹೆಂಗೆ ಬೆಂಡ್ ಆಗೈತೆ ನೋಡ್ರಿ. ವಿಡಿಯೋದಾಗ ಗೊತ್ತಾಕಿರ್ಬೇಕು ನಿಮಗೆ. ಹಾಂ, ಬಾ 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 ಗಾಡಿನ. ಅಯ್ಯೋ, ಅದು ಹೋಲಿ ಇಲ್ಲಿ ಇಲ್ಲೇ ತಗ್ಗು ಐತೆ ನೋಡ್ರಿ. ತಗ್ಗು ನೋಡ್ರಿ ಇಲ್ಲಿ. ಇದು ಸಿಂಗಟಾಲೂರು ಗಂಗಾಪುರ ರೋಡ್.
ಬಾಬಾ ಫುಲ್ ತಗ್ಗು ನೋಡ್ರಿ. ಹಿಂಗೆ ಇದ್ರೆ ಹೆಂಗೆ ಹೊಡಿಬೇಕು ಗಾಡಿ ಹೇಳಿ? ನಿಮ್ಗೆ ಗೊತ್ತಾಕಿರ್ಬೇಕು ಗಾಡಿ ಅಲ್ಲಾಡೋದು. ಹಾಂ, ಹೆಂಗೈತೆ. ಇದು ನಮ್ಮ ಗಂಗಾಪುರ ಟು ಸಿಂಗಟಾಲೂರು ರೂಟ್, ಗದಗ ಜಿಲ್ಲೆ, ಮುಂಡರಗಿ ತಾಲೂಕು. ಅದು ಯಾರಿಗೆ ಬರುತ್ತೋ ಗೊತ್ತಿಲ್ಲ, MLA ಅವ್ರಿಗೆ ಬರುತ್ತೋ, MP ಅವ್ರಿಗೆ ಬರುತ್ತೋ. ದಯಮಾಡಿ ಇದನ್ನ ರೋಡ್ ಮಾಡಿಸ್ರಪ್ಪ ಮರೆ. ಕೆಲವೊಂದಿಷ್ಟು ಮಂದಿದು ಕೈಕಾಲು ಮುರಿದಾರ ತಪ್ಪುತ್ತೆ, ಹೌದಲ್ಲ? ದಯಮಾಡಿ, ಯಾಕಂದ್ರೆ ಸ್ವಲ್ಪ ಸ್ಕಿಡ್ ಆದರೂ ಮುಗಿದೋತು, ಮನುಷ್ಯನ ಕಾಲರ ಮುರಿತೈತಿ, ಕೈಯಾರ ಮುರಿತೈತಿ, ಅದು ಮಾತ್ರ ಪಕ್ಕ. ಓಕೆ. ಓಕೆ, ಗಂಗಾಪುರದಿಂದ ಇಲ್ಲಿವರೆಗೂ ಒಂದು 4 ಇಂತ್ರ 5-6 ಕಿಲೋಮೀಟ್ರು ರೋಡಾಗಿಲ್ಲ. ದಯಮಾಡಿ ಇದನ್ನು ಕೂಡ ಮಾಡಿಸಿ ಅಂದ್ರೆ ಎಲ್ಲ ಜನ ಆರಾಮಿರ್ತಾರೆ. ರೋಡ್ ಟ್ಯಾಕ್ಸ್ ಕಟ್ಟಿದ್ದಕ್ಕೂ ಸಾರ್ಥಕ ಆಗುತ್ತೆ. ಓಕೆ, ಬಾಯ್ ಬಾಯ್. ಎಲ್ಲ ನಮಸ್ಕಾರ ಎಲ್ಲರೂ.